ಈಗ ಥಿಯೇಟ್ರ್ಗಳನ್ನು ಬಂದ್ ಮಾಡುವುದು ಅದರಿಂದ ಉಪಯೋಗ ಆಗುತ್ತೆ ಅಂತ ನನಗೆ ವೈಯಕ್ತಿಕವಾಗಿ ನನಗೇನು ಅನ್ನಿಸ್ತಿಲ್ಲ. ಬಂದ್ ಮಾಡೋದ್ರಿಂದ ಅಂದರೆ ಈಗ ತೆಗೆದಿದ್ರೂ ಅದೇ, ಬಂದ್ ಮಾಡಿದ್ರು ಅದೇ, ಅದೇ ಪರಿಸ್ಥಿತಿಲಿದೆ ಈಗ ಆ್ಯಕ್ಚುಲಾಗಿ. ಯಾಕೆಂದರೆ ಎಲ್ಲ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಜನ ಬರ್ತಾಯಿಲ್ಲ. ಈಗ ಅಲ್ಲಿ ಮುಚ್ಚಿದ್ರೆ ಒಂದು ತಿಂಗಳು ಕರೆಂಟ್ ಬಿಲ್ ಕಡಿಮೆ ಆಗುತ್ತೆ ಅಷ್ಟೇ. ಆದರೆ ಈಗ ಪರಿಸ್ಥಿತಿ ಹೆಂಗಿದೆ ಅಂದರೆ ಮುಚ್ಚದಂಗೆ ಲೆಕ್ಕ. ಯಾಕೆಂದರೆ ಜನನೇ ಥಿಯೇಟ್ರಿಗೆ ಬರ್ತಾಯಿಲ್ಲ, want of audience, no audience, ಈ ಪರಿಸ್ಥಿತಿಲಿದೆ. ಹಾಗಾಗಿ ಮುಚ್ಚಿದ್ರೆ ಏನೋ ಒಳ್ಳೇದಾಗ್ಬಿಡುತ್ತೆ ಅಂತ ನನಗೆ ವೈಯಕ್ತಿಕವಾಗಿ ಅನ್ನಿಸ್ತಿಲ್ಲ. ನಾನು ಭಾಳಷ್ಟು ಸಲ ಹೇಳ್ತಾ ಇರ್ತೀನಿ, ಎರಡು ಸ್ಕ್ರಿಪ್ಟ್ ಇಟ್ಕೋಬೇಕು ನಾವು ಡೈರೆಕ್ಟರ್ಸು, ಎರಡೆರಡು ಸ್ಕ್ರಿಪ್ಟ್ ಮಾಡ್ಕೋಬೇಕು. ಮೊದಲು ಸಿನಿಮಾ ಸ್ಕ್ರಿಪ್ಟು, ಎರಡನೇದು ಸಿನಿಮಾನ ಜನಕ್ಕೆ ತಲುಪಿಸುವ ಬಗೆ ಹೇಗೆ ಅನ್ನುವಂಥ ಒಂದು ಸ್ಕ್ರಿಪ್ಟು. ಯಾಕೆಂದರೆ ಪಬ್ಲಿಸಿಟಿ ಅಂದ ತಕ್ಷಣ ಎರಡು ಥರದ ಪಬ್ಲಿಸಿಟಿ ಇದೆ. ಒಂದು, ಜನಕ್ಕೆ ನಮ್ಮ ಸಿನಿಮಾನ ಗೊತ್ತು ಮಾಡುವುದು, ಇಂಥದ್ದೊಂದು ಸಿನಿಮಾ ಇದೆ ಅಂತ ಗೊತ್ತು ಮಾಡುವುದು ಒಂದು ಪಬ್ಲಿಸಿಟಿ. ಆದರೆ ಈ ಸಿನಿಮಾ ನಾನು ನೋಡಬೇಕಪ್ಪ ಅಂತ ಆಡಿಯನ್ಸ್ಗೆ ಅನಿಸಿ ಥಿಯೇಟ್ರಿಗೆ ಬರೋ ಹಾಗೆ ಮಾಡೋದು ಇನ್ನೊಂದು ಪಬ್ಲಿಸಿಟಿ. ಸೊ ಈ ಎರಡು ರೀತಿಯ ಪಬ್ಲಿಸಿಟಿ ಇದೆ. ಮತ್ತು ಇವತ್ತಿನ ಕಾಲಘಟ್ಟದಲ್ಲಿ ನಾವು ಸಿನಿಮಾ ಮಾಡೋದಷ್ಟೇ ಅಲ್ಲ, ಅದರ ಮಾರುಕಟ್ಟೆನ ತುಂಬ ದೊಡ್ಡದಾಗಿ ಯೋಚನೆ ಮಾಡಬೇಕಾಗಿದೆ, ಅದ್ರ ಬಗ್ಗೆ ಕಲ್ತ್ಕೋಬೇಕಾಗಿದೆ. ಒಂದು ರೀತಿಯ ಸಮೂಹ ಸನ್ನಿ ಅಥವಾ ಏನೇ ಅನ್ನಿ, ಇಡೀ ಚಿತ್ರದ ಪ್ರೇಕ್ಷಕ ವರ್ಗವನ್ನು ಹಿಡಿದಿಟ್ಟುಕೊಂಡಿದ್ದಂಥ ಒಂದಷ್ಟು ಕಲಾವಿದರು ಅಥವಾ ಒಂದು ಕಾಲಘಟ್ಟ ಅಂತ ಹೇಳ್ಬೋದು. ಯಾವುದೋ ಒಂದು ಸಿನಿಮಾ ನಾನು ಸಿನಿಮಾ ನೋಡಬೇಕು ಅನ್ನುವ ಮಟ್ಟಿಗೆ ಒಂದು ಬಾಂಡೇಜ್, ಸಿನಿಮಾ ಕಲಾವಿದರು ಅಂತನೋ ಅಥವಾ ನನ್ನ ಹೀರೋ ಅಂತನೋ ಅಥವಾ ಇದು ನನ್ನ ಇಷ್ಟದ ಸಿನಿಮಾ, ನನ್ನ ಇಷ್ಟದ ಜನ ಮಾಡಿರೋ ಸಿನಿಮಾ, ಈ ಥರದ್ದೊಂದು ಬಾಂಡೇಜ್ ಮುಂಚೆಯಿಂದ ಇತ್ತು. ಅದು ಕಾಲಕ್ರಮೇಣ ಅದು ಕಡಿಮೆ ಆಗಿದೆ ಅಂತ ನನ್ನ ಭಾವನೆ. ಯಾಕೆಂದರೆ ಇವತ್ತಿಗೂ ತಮಿಳ್ನಾಡಾಗಲಿ, ಆಂಧ್ರ ಪ್ರದೇಶ ಆಗಲಿ ಅಥವಾ ತೆಲಂಗಾಣ ಆಗಲಿ, ಅಲ್ಲಿನಷ್ಟು ಜನ ಮತ್ತು ಸಿನಿಮಾದ ಮಧ್ಯೆ ಇರುವಂಥ ನಂಟಿದೆಯಲ್ಲ, ಅಲ್ಲಿ ಅಷ್ಟು ಗಟ್ಟಿಯಾದ ನಂಟು ನಮ್ಮಲ್ಲಿ ಇಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಅದಕ್ಕೆ ಪ್ರಾಕ್ಟಿಕಲಾಗಿ ತುಂಬ ವಿಷಯ ನಿಮ್ಮ ಕಣ್ಮುಂದೆ ಇದ್ದೇ ಇದೆ. 10, 12, 14 ಸಿನಿಮಾಗಳು ಮಾಡ್ತಿದ್ರು ಹಿಂದಿನ ನಾಯಕ ನಟರುಗಳು. ಇವತ್ತು 3 ವರ್ಷ 4 ವರ್ಷಕ್ಕೆ ಒಂದು ಸಿನಿಮಾ ಮಾಡುವಂಥ ಪರಿಸ್ಥಿತಿ ಇದೆ. ಅದು ಅವರವ್ರದ್ದೇ ಅನಿವಾರ್ಯತೆ ಇರ್ಬೋದು. ಆದರೆ ಒಟ್ಟಾರೆ ಸಿನಿಮಾ ಮಾರುಕಟ್ಟೆಯ ಮೇಲೆ ಬೀರ್ತಾ ಇರುವಂಥ ಪ್ರಭಾವ ಎಂಥದ್ದು ಅಂತ ಅರ್ಥ ಮಾಡ್ಕೋಬೇಕಾಗಿದೆ. ಆ ಪ್ರಭಾವವೇ ಇವತ್ತು ನಮಗೆ ಇಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇರೋಂಥದ್ದು. ಇನ್ನಷ್ಟು ಹೆಚ್ಚು ಒತ್ತು ಕೊಟ್ಟಾಗ ಸಿನಿಮಾ ಮತ್ತು ಇವತ್ತಿರುವ ಭಾಳ ವಿಶೇಷವಾಗಿ ಏನಾಗ್ಬಿಟ್ಟಿದೆ, ನಮ್ಮ ಕೈಲಿ ಈಗ social media ಇರೋದ್ರಿಂದ ಒಂದು ಸರ್ವೆ ಪ್ರಕಾರ ಯಾರೆಲ್ಲ social media ಬಳಸ್ತಿದ್ದಾರೋ ಬಹುತೇಕರು ಅದರಲ್ಲಿ ಬಹುತೇಕರು 1.5 ನಿಮಿಷಕ್ಕೆ ಒಂದು ಸಲ ಸ್ಕ್ರೋಲ್ ಮಾಡ್ತಾರಂತೆ. ಯಾವುದೋ ಅದು Facebook ಆಗ್ಬೋದು, Twitter ಆಗ್ಬೋದು, ಯಾವುದೇ Instagram ಆಗ್ಬೋದು, 1.5 ನಿಮಿಷಕ್ಕೆ ಒಂದು ಸಲನಾದರೂ ಒಂದು ಸಲ ನೋಡ್ತಾರೆ, ಅದನ್ನು ನೋಟಿಫಿಕೇಷನ್ ನೋಡ್ತಾರೆ ಅನ್ನೋದು ಒಂದು ಸರ್ವೆ ಹೇಳುತ್ತೆ. ಹಾಗಾಗಿ ಆಮೇಲೆ ಇವತ್ತು 30 ಸೆಕೆಂಡ್ಸಲ್ಲಿ 1 ಮಿನಿಟಲ್ಲಿ ಒಂದಷ್ಟು ಫನ್ಗಳು, ಒಂದಷ್ಟು ಎಂಟರ್ಟೈನ್ಮೆಂಟು ಸಿಗ್ತಾ ಇರುವಂಥ ಸಮಯ ಇದು. ಈ ಸಮಯದಲ್ಲಿ ಸಿನಿಮಾಗಳು ಇನ್ನಷ್ಟು ಗಟ್ಟಿಯಾಗಬೇಕಾಗಿದೆ. ಸಿನಿಮಾ ಕಲಾವಿದರು ಮತ್ತು ತಂತ್ರಜ್ಞರಾಗಲಿ ಜನರ ಜೊತೆ ಹೆಚ್ಚು ಸಂಪರ್ಕ ಹೊಂದಬೇಕಾದಂಥ ಅನಿವಾರ್ಯತೆ ಇದೆ ಇವತ್ತು. ಸಂಪರ್ಕ ಅಂದರೆ ಬಿಯಾಂಡ್ ಸಿನಿಮಾ ಅಲ್ಲ, ಸಿನಿಮಾ ಮಾಡಿ ಸಿನಿಮಾಯಿಂದ ಜನರ ಜೊತೆ ಸೇರಬೇಕಾಗಿದೆ. ಬಿಯಾಂಡ್ ಸಿನಿಮಾ ಎಲ್ಲರೂ ಇವತ್ತು ಸಿನಿಮಾ ಸ್ಟಾರ್ಗಳಷ್ಟೇ ಪಾಪ್ಯುಲರ್ ಸ್ಟಾರ್ಸು ಸೋಷಿಯಲ್ ಸ್ಟಾರ್ಸ್ ಇದ್ದಾರೆ. ಹಾಗಾಗಿ ಅಷ್ಟೆಲ್ಲ ಕೆಲಸ ಇದೆ ಇನ್ನು.